ಇರರೆ ಬೇಡಂಗ ಎಂಬ ಬಿರುದಾಂಕಿತ ಕಲ್ಯಾಣ ಚಾಳುಕ್ಯ ಅರಸನು ಯಾರು? ಉತ್ತರ ಆಪ್ಷನ್ ಡಿ ಸತ್ಯಾಶ್ರಯ. ತುಂಗಭದ್ರಾ ನದಿಯಲ್ಲಿ ಜಲಸಮಾಧಿ ಹೊಂದಿದ ಕಲ್ಯಾಣ ಚಾಳುಕ್ಯರ ದೊರೆ ಯಾರು? ಉತ್ತರ ಒಂದನೇ ಸೋಮೇಶ್ವರ. ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ ದೊರೆ ಯಾರು? ಉತ್ತರ ಆಪ್ಷನ್ ಬಿ ಆರನೇ ವಿಕ್ರಮಾದಿತ್ಯ. ವಿಕ್ರಮಶಕೆ ಆರಂಭಗೊಂಡಿದ್ದು ಯಾವಾಗ? ಉತ್ತರ ಆಪ್ಷನ್ ಸಿ ಕ್ರಿಸ್ತಪೂರ್ವ 1076. ಕವಿ ಬಿಲ್ಹಣನಿಗೆ ಆಶ್ರಯ ನೀಡಿದ ಅರಸ ಯಾರು? ಉತ್ತರ ಆಪ್ಷನ್ ಎ ಆರನೇ ವಿಕ್ರಮಾದಿತ್ಯ. ಗಾಂಧೀಜಿಯವರ ಮೇಲೆ ಅಪಾರ ಪ್ರಭಾವ ಬೀರಿದ ಅಂಟು the last ಈ ಕೃತಿಯನ್ನು ರಚಿಸಿದವರು ಯಾರು? ಉತ್ತರ ಆಪ್ಷನ್ ಸಿ ಜಾನ್ ರಸ್ಕಿನ್. ವಿಶ್ವವಿಖ್ಯಾತ ಮಯೂರ ಸಿಂಹಾಸನವನ್ನು ಈ ಕೆಳಗಿನ ಯಾವ ಮೊಘಲ್ ಸ್ಮಾರಕದಲ್ಲಿ ಇಡಲಾಗಿತ್ತು? ಉತ್ತರ ಆಪ್ಷನ್ ಬಿ ದೆಹಲಿಯ ಕೆಂಪುಕೋಟೆ ಅರಮನೆ. ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವ ಸರ್ಕಾರಗಳ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ ಆಪ್ಷನ್ ಸಿ ಲಾರ್ಡ್ ರಿಪನ್. ಅಲೆಕ್ಸಾಂಡರ್ನ ದಂಡಯಾತ್ರೆಯ ಸಮಯದಲ್ಲಿ ಮಗಧ್ ರಾಜ್ಯವನ್ನು ಆಳುತ್ತಿದ್ದ ರಾಜಮನೆತನ ಯಾವುದು? ಉತ್ತರ ಆಪ್ಷನ್ ಡಿ ನಂದರು. ಸಾಂಚಿ ಬೌದ್ಧ ಸ್ತೂಪವನ್ನು ಯಾರು ನಿರ್ಮಿಸಿದರು? ಉತ್ತರ ಆಪ್ಷನ್ ಸಿ ಅಶೋಕ. ಭಾರತದಲ್ಲಿ ಫ್ರೆಂಚ್ ವಸಾಹತುಗಳ ನಿರ್ಮಾಪಕ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಉತ್ತರ ಆಪ್ಷನ್ ಸಿ ಡೂಪ್ಲೆ. ಹರ್ಷವರ್ಧನನು ಎಲ್ಲಿ ಮಹಾಧಾರ್ಮಿಕ ಅಧಿವೇಶನವನ್ನು ನಡೆಸುತ್ತಿದ್ದನು? ಉತ್ತರ ಆಪ್ಷನ್ ಡಿ ಪ್ರಯಾಗ. ಚೀನಾದಲ್ಲಿ ಆಂತರಿಕ ಸಮರ ಯಾವಾಗ ನಡೆಯಿತು? ಉತ್ತರ ಆಪ್ಷನ್ ಬಿ 1946ರಲ್ಲಿ. ಬಂಗಾಳದಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ ಆಪ್ಷನ್ ಬಿ ಲಾರ್ಡ್ ಕಾರ್ನ್ವಾಲಿಸ್. ಕಾನೂನು ಭಂಗ ಚಳುವಳಿ ಆರಂಭವಾದಾಗ ಯಾರು ಭಾರತದ ವೈಸ್ರಾಯ್ ಆಗಿದ್ದರು? ಉತ್ತರ ಆಪ್ಷನ್ ಬಿ ಲಾರ್ಡ್ ಇರ್ವಿನ್.
1905ರಲ್ಲಿ ಭಾರತ ಸೇವಾ ಸಂಘವನ್ನು ಸ್ಥಾಪಿಸಿದವರು ಯಾರು? ಉತ್ತರ ಆಪ್ಷನ್ ಸಿ ಗೋಪಾಲ್ ಕೃಷ್ಣ ಗೋಖಲೆ. ಚೌಸಾ ಕದನವು ಯಾರ ಯಾರ ನಡುವೆ ನಡೆಯಿತು? ಉತ್ತರ ಆಪ್ಷನ್ ಎ ಹುಮಾಯೂನ್ ಮತ್ತು ಶೇರ್ ಶಾ. 1904ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯನ್ನು ಯಾರು ಸ್ಥಾಪಿಸಿದರು? ಉತ್ತರ option C Lord Curzon. Amir Khusro ಯಾರ ಆಸ್ಥಾನದ ಪ್ರಖ್ಯಾತ ಕವಿಯಾಗಿದ್ದನು? ಉತ್ತರ ಆಪ್ಷನ್ ಸಿ ಅಲಾವುದ್ದೀನ್ ಖಿಲ್ಜಿ. 1527ರಲ್ಲಿ ಬಾಬರ್ ಮತ್ತು ರಜಪೂತರ ನಡುವೆ ನಡೆದ ಯುದ್ಧ ಯಾವುದು? ಉತ್ತರ ಆಪ್ಷನ್ ಎ ಕಣ್ವಾ ಕದನ.